ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ನೋಡಿ, ಬೆಂಡೆಕಾಯಿ ಹುರಿತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ. ಬೆಳಗ್ಗೆ ನನ್ನ ರೊಟ್ಟಿ ಸ್ಟಾರ್ಟ್ ಆಗಿದೆ 4:30ಯಿಂದ. ಬೆಂಡೆಕಾಯಿ ಹುರಿತಾ ಇದ್ದೀನಿ. ಇವಾಗ ರೊಟ್ಟಿ ಮಾಡಬೇಕು, ಟೈಮ್ ಆಗೋಯ್ತು. ರಾತ್ರಿನೇ ಹುರಿದಿಡಬೇಕಿತ್ತು ಗಾಯ್ಸ್, ತುಂಬ ಬೇಜಾರಾಯಿತು, ಯಾಕೆ ಅಂತ ಗೊತ್ತಿಲ್ಲ. ನೋಡಿ, ಮನೆ ಹೆಂಗಸ್ರಿಗೆ ಏನಾದ್ರು ಬೇಜಾರಾದರೆ ಹೆಂಗೆ ಬಿದ್ದಿರುತ್ತೆ ಮನೆ. ಅವ್ರ ಮನಸ್ಸು ಫುಲ್ಲು ಸ್ವಲ್ಪ ಖುಷಿಯಿಂದ ಇದ್ದರೆ ಚೆನ್ನಾಗಿರುತ್ತೆ, ಯಾವಾಗಲೂ ಚೆನ್ನಾಗೇ ಇರುತ್ತೆ. ಫುಲ್ ಬೇಜಾರಾದರೆ ಹೆಂಗೆ ಅನ್ನಿಸ್ಬಿಡುತ್ತೆ ಅಂದರೆ, ಅಯ್ಯೋ ಮಾಡ್ಕೊಂಡ್ರಾಯ್ತು ಬಿಡು, ಮಾಡ್ಕೊಂಡ್ರಾಯ್ತು ಬಿಡು ಅಂತ ಸುಮ್ಮನೆ ರಾತ್ರಿ ಹಂಗೆ ಮಲ್ಕೊಂಡೆ. ಊಟ ಮಾಡಿ ಏನು ಕೆಲಸನೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಬೆಂಡೆಕಾಯಿ ಹುರಿತಾ ಇದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಇಲ್ಲಿ ಬೆಂಡೆಕಾಯಿ ಹುರಿದಿರ್ತಿದ್ದೀನಿ, ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇಲ್ಲಿ ಅನ್ನದ ಸ್ವಲ್ಪ ರಾತ್ರಿ ಅನ್ನ ಇತ್ತು, ಅದು ಬಿಸಿಗೆ ಇಟ್ಟಿದ್ದೀನಿ ರೊಟ್ಟಿ ಮಾಡೋಕ್ಕೆ ಅಂತ. ನಾನು ಕುಕ್ಕರ್ಗೆ ಹಾಕ್ತೀನಿ ಗೈಸ್. ಬೆಂಡೆಕಾಯಿ ಪಲ್ಯ ಆದರೂ ಅಷ್ಟೇ, ಕುಕ್ಕರ್ಗೆ ಹಾಕಿ ಒಂದು ವಿಷಲ್ ಹಾಕಿಸ್ಬಿಟ್ರೆ ಸಾಕು, ತಿಂದ್ಬಿಡುತ್ತೆ. ಸುಮ್ಮನೆ ಇವಾಗ ತಪ್ಪಲೆಲ್ಲ ಹಾಕ್ಕೊಂಡು ತಿರುಗಿ ಕೊಡ್ಕೊಂಡು ಬೆಂದೈತಾ ಬೆಂದೈತಾ ಅಂತ ನೋಡೋಕ್ಕಿಂತ ಕುಕ್ಕರ್ಗೆ ಹಾಕಿಸ್ಬಿಡ್ತೀನಿ. ಒಂದು ವಿಷಲ್ ಹಾಕಿಸ್ಕೊಂಡ್ರೆ ಮುಗ್ದೋಯ್ತು ಗೈಸ್. ರೊಟ್ಟಿ ರೆಡಿ. ಇಲ್ಲಿ ತೊಟ್ಟುತ್ತಾ ಇದ್ದೀನಿ, ಇಲ್ಲಿ ಬೇಯ್ತಾ ಇದೆ. ಇನ್ನೊಂದು ರೊಟ್ಟಿ ಇದೆ, ಮುಗೀತು ರೊಟ್ಟಿ ಹಾಕಿ. ನೋಡಿ, ಎಲ್ಲ ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ, ಏನು ಅನ್ಕೋಬೇಡಿ ಗೈಸ್, ಏನು ಅನ್ಕೋಬೇಡಿ. ಇಲ್ಲಿ ರೊಟ್ಟಿ ಹಾಕಿ ಮುಗೀತು. ಮಾರ್ನಿಂಗ್. ನನ್ನ ಮಗಳು ಆವಾಗಲೇ ಎದ್ಬಿಟ್ಟು ಗೈಸ್, ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅನ್ಕೊಂಡೆ, ಬಟ್ ಆಗಲಿಲ್ಲ. ಅದಕ್ಕೆ ನನ್ನ ಮಗಳು ನಾನು ರೊಟ್ಟಿ ತಿಂತಿದ್ವಿ. ಈ ಕಡೆ ಬಾ ಮಗಳು. ಈಗ ಯಾರು ಫಸ್ಟಪ್ಪ ರೊಟ್ಟಿ ತಿಂದಾಗೋದು? ಹ್ಞೂ, ರೊಟ್ಟಿ ತಿಂತಾ ಇದೀವಿ ಗೈಸ್. ಯಾರು ಫಸ್ಟ್ ಆಗುತ್ತೆ ನೋಡೋಣ. ಯಾರ್ದಪ್ಪ ನಿಮ್ಮ ರೊಟ್ಟಿ ಇಲ್ಲಿ? ನಂದಿಲ್ಲಿ, ನಂದು ನಿಮ್ದು ಇನ್ನೂ ಇಲ್ಲ ಐತೆ. ಪಲ್ಯ ಗೈಸ್, ಬೆಂಡೆಕಾಯಿ ಪಲ್ಯ. ಇವತ್ತು ಎಲ್ಲಿಗೆ ಹೋಯ್ತೀವಿ ಮಗಳು ರೊಟ್ಟಿ ತಿಂದು ರೆಡಿಯಾಗಿ?
ಸ್ಕೂಲಿಗೆ.
ಸ್ಕೂಲಿಗೆ.
ನಾನು ಸ್ಕೂಲಿಗೆ ಹೋಗ್ತೀನಿ.
ಅವಳು ಸ್ಕೂಲಿಗೆ ಹೋಯ್ತಾಳಂತೆ ಗೈಸ್. ನೋಡಿ, ಎಷ್ಟನೇ ಕ್ಲಾಸಿಗೆ ಹೋಯ್ತೀಯಪ್ಪ? ಮೂರನೇ ಕ್ಲಾಸು. ನರ್ಸರಿ ಪ್ರೀ ಕೆಜಿಗೆ ಹೋಗಿಲ್ಲ, ಮೂರನೇ ಕ್ಲಾಸ್ಗೆ ಹೋಯ್ತಾಳಂತೆ. ಏನು ಪ್ರೀ ಕೆಜಿ ಹೇಳು?
ಪ್ರೀ KGಗೆ ಹೋಗಲ್ಲ ಮತ್ತೆ?
ನಾನು 3.
ಮೂರನೇ ಕ್ಲಾಸ್ಗೆ ಹೋಗ್ಬೇಕಂತ ಅವಳು. ಹ್ಞೂ, ಏ ನೀನು ಪ್ರೀ KG ಓದಿ LKG, UKG, first, second ಆದಮೇಲೆ ತರ್ಡ್ ಕ್ಲಾಸು, ಮೂರು ಕ್ಲಾಸು, ಮೂರನೇ ಕ್ಲಾಸಿಗೆ ಹೋಗೋದು. ನೀನು ಈಗಲೇ ಡೈರೆಕ್ಟ್ ಮೂರನೇ ಕ್ಲಾಸಿಗೆ ಹೋದ್ರೆ ಯಾರು ಸೇರಿಸ್ಕೋತಾರೆ? ಹ್ಞೂ, ನನ್ನ ಮಗಳು ಮೂರನೇ ಕ್ಲಾಸಿಗೆ ಸೇರ್ಕೋತಾರಂತೆ. ಹಾಯ್ ಗಾಯ್ಸ್, ತಿಂಡಿ ಎಲ್ಲ ಆಯಿತು. ಅಲ್ಲೇ ಸ್ವಲ್ಪ ಸ್ಪೈಸಿ ಆಗಿದೆ. ನನ್ನ ಮಗಳದ್ದು ಇನ್ನೂ ತಿಂದಾಗಿಲ್ಲ, ನಂದೊಂದು ರೊಟ್ಟಿ ತಿಂದಾಯಿತು. ಇವಾಗ ಏನು ಅಂತ ಅಂದರೆ ನನ್ನ ಮಗಳನ್ನ ಸ್ಕೂಲಿಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀವಿ ಅಲ್ವಾ ಮುದ್ದಮ್ಮ? ಅದಕ್ಕೆ ಇವತ್ತು ಹೋಗಿ ಕೇಳ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಬೇಜಾರಾಯ್ತೈತೆ ಗೈಸ್, 24/7 ನನ್ನ ಮಗಳನ್ನ ಮನೆಯಲ್ಲೇ ಇಟ್ಕೊಂಡು. ಈ ಸಲ ಸ್ಕೂಲ್ಗೆ ಹಾಕೋದು ಬೇಡ, ನಾವು ಡೈರೆಕ್ಟ್ LKGಗೆ ಹಾಕೋಣ, ಪ್ರೀ KGಗೆಲ್ಲ ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ಇವಾಗ ಎಲ್ಲ ಹೇಳ್ತಾಳೆ. ಬಟ್ ಇಂಗ್ಲೀಷ್ ಸ್ಕಿಲ್ಲು ಸ್ವಲ್ಪ ಡೆವಲಪ್ ಆಗಿದೆ. ಬಟ್ ಅವ್ಳ ಮಕ್ಳ ಜೊತೆ ಇರ್ತಾಳೋ ಇಲ್ವಂತ ಕನ್ಫರ್ಮ್ ಇಲ್ಲ ನನಗೆ. ಅಕಸ್ಮಾತ್ ಮುಂದಿನ ವರ್ಷಕ್ಕೆ ರೂಢಿ ಆಗಲಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಇವಾಗಿದ್ರೆ ಸ್ವಲ್ಪ ಇನ್ನೂ ಇಂಗ್ಲೀಷ್, ಸ್ವಲ್ಪ ಇಂಗ್ಲೀಷ್ ಮೀಡಿಯಮಿಗೆ ಸೇರಿಸಿದ್ರೆ ಇನ್ನೂ ಸ್ವಲ್ಪ ಇಂಗ್ಲೀಷ್ ಸ್ಕಿಲ್ ಇನ್ನೂ ಡೆವಲಪ್ ಆಗುತ್ತೆ ಅವಳಿಗೆ, ಇನ್ನೂ ಸ್ವಲ್ಪ ಮೆಚುರಿಟಿ ಬರುತ್ತೆ. ಸೊ ಹಂಗಾಗಿ ಇವತ್ತು ಹೋಗಿ ಕೇಳ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಫೀಸ್ ಎಲ್ಲ ಎಷ್ಟಿರುತ್ತೆ ಏನು ಎತ್ತ ಅಂತ ಒಂದು 2-3 ಕಡೆ ಸರ್ಚ್ ಮಾಡಿದ್ವಿ. ಇವತ್ತು ಒಂದು ಕಡೆ ಹೋಗ್ತೀವಿ ನೋಡೋಣ, ನಾಳೆಗೆ ಇನ್ನೊಂದು ಕಡೆ ಹೋಗ್ಬಿಟ್ಟು ಕೇಳ್ಕೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನನ್ನ ಮಗಳನ್ನ ಸ್ಕೂಲಿಗೆ ಸೇರಿಸ್ಬೇಕು, ಸೇರಿಸಲ್ಲ ಬಟ್ ಕೇಳ್ಕೊಬರ್ತೀನಿ. ನಮ್ಗೆ ಅದು ನೋಡಿ ಎಲ್ಲ ಇಷ್ಟ ಆದರೆ ಎನ್ವೈರ್ಮೆಂಟ್ ಎಲ್ಲ, ಟೀಚರ್ಸ್ ಎಲ್ಲ ಯಾವ ಥರ ಇದೆ ಸ್ಕೂಲು, ಅದೆಲ್ಲ ಅಲ್ಲಿ ಸ್ಪೆಷಲಿಟಿ ಯಾವ ಥರ ಇದೆ ಸ್ಕೂಲಿಗೆ, ಮಕ್ಳುಗಳಿಗೆ ಯಾವ ಥರ ಕೇರ್ ಮಾಡ್ತಾರೆ ಎಲ್ಲ ನೋಡ್ಕೊಂಡು ಬರ್ತೀನಿ ಇವತ್ತು. ಅಲ್ಲ ಮಗಳೇ, ಇಷ್ಟ ಆಯಿತು ಅಂದರೆ ಫೀಸ್ ಎಲ್ಲ ಎಷ್ಟು ಕೇಳ್ಕೊಬಂದು ಸೇರಿಸ್ಬೇಕು. ಅದು ಏನು ಇನ್ನೊಂದೇನು ಪ್ರಾಬ್ಲಮ್ ಆಗಿದೆ, ನಾವು ಮನೆ ಚೇಂಜ್ ಮಾಡ್ತಿದ್ದೀವಲ್ಲ ಗೈಸ್, ಕೇಳ್ತೀನಿ ಒಂದು 6 ಮಂತ್ಸು 3 ಮಂತ್ಸಿಗೆ ಮತ್ತೆ ಕರ್ಕೊಂಡು ಹೋಗ್ಬೋದಾ, ಬಿಡಿಸ್ಬೋದಾ, ಇಲ್ಲ 1 ಇಯರ್ ಕಂಟಿನ್ಯೂಸ್ ಆಗಿ ಹಾಕ್ಬೇಕಾ ಅಂತೆಲ್ಲ ಕೇಳ್ಕೊಂಬರ್ತೀನಿ, ಆಪ್ಷನ್ ಇದೆಯಾ ಅಂತ. ಏಕೆಂದರೆ ನಾವು ಮನೆ ಚೇಂಜ್ ಮಾಡಿದ್ರೆ ಮತ್ತೆ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಮತ್ತೆ ದೂರ ಆಗುತ್ತೆ. ನಮ್ಗೆ ಯಾವ ಕಡೆ ಮನೆ ಸಿಗುತ್ತೆ ಅಂತ ಗೊತ್ತಿಲ್ಲ. ನಾವು ಈ ಸರೌಂಡಲ್ಲೇ ಹುಡುಕ್ತಿದ್ವಿ, ಬಟ್ ಈ ಸರೌಂಡಲ್ಲಿ ಸಿಗ್ತಾ ಇಲ್ಲ ಸ್ವಲ್ಪ. ಸೊ ಹಂಗಾಗಿ ಯಾವ ಕಡೆ ಸಿಗುತ್ತೆ ಗೊತ್ತಿಲ್ಲ, ಅದನ್ನೆಲ್ಲ ಆಪ್ಷನ್ ಎಲ್ಲ ಅವ್ರ ಹತ್ರ ಕೇಳ್ಕೊಂಬರ್ಬೇಕು. ಅದಕ್ಕೆ ಬೇಗ ಬೇಗ ತಿನ್ಬಿಟ್ಟು ಇವಾಗ ಸ್ನಾನ ಮಾಡಿ ಹೊರಡ್ಬೇಕಲ್ಲ ಮಗಳೇ. ಎಷ್ಟನೇ ಕ್ಲಾಸಿಗೆ ಸೇರ್ಕೋತೀರಾ?
3.
ಮೂರನೇ ಕ್ಲಾಸಿಗೆಲ್ಲ ಮಗಳೇ ನೀನು ಇನ್ನೂ ಪ್ರೀ KG ಬಂಗಾರ.
ಅಲ್ಲ, 3.
3 KGಗೆ, 3 ವರ್ಷಕ್ಕೆ 3 KG ಸೇರ್ಕತೀಯಾ ಮೂರನೇ ಕ್ಲಾಸಿಗೆ? ಮೂರನೇ ಕ್ಲಾಸಿಗೆ ಸೇರ್ಕೋಬೇಕು ಅಂದರೆ ನಿನಗೆ 6, 7, 8, 9 ವರ್ಷ ಆಗಿರಬೇಕು ಗೊತ್ತಾ? ನಿನಗಿನ್ನೂ 3 ವರ್ಷ, ಇನ್ನೂ 3 ವರ್ಷ ಆಗಕ್ಕೆ ಇನ್ನೂ 2 ಮಂತ್ಸ್ ಬೇಕು ಗೈಸ್ ಇವಳಿಗೆ. ಇನ್ನು ಮುಂದಿನ ತಿಂಗಳಿಗೆ, ಮುಂದಿನ ತಿಂಗಳು ಎಂಡಿಗೆ, ಇದಿನ್ನೂ ಜುಲೈ ಎಂಡಿಗೆ ಇವಳ್ದು ಅಲ್ವಾ ಪೆದ್ದು? ಪೆದ್ದು 3 ವರ್ಷಕ್ಕೆ ಮೂರನೇ ಕ್ಲಾಸಿಗೆ ಸೇರ್ಕತೀಯಾ?
ಓಕೆ ಗೈಸ್, ನೋಡೋಣ. ಅಲ್ಲಿ ವೀಡಿಯೋ ಮಾಡೋ ಪರ್ಮಿಷನ್ ಇದ್ದರೆ ತೋರಿಸ್ತೀನಿ ಯಾವ ಥರ ಇದೆ School ಅಂತ. ಬಟ್ ಚೆನ್ನಾಗಿದೆ ಅಂತೆ, ಇಲ್ಲಿ ಹೋಗ್ತಾ ಇದ್ದಾರೆ ಅಕ್ಕಪಕ್ಕ ಮನೆಯವರೆಲ್ಲ, ಅವರೇ ಹೇಳಿದ್ದು ಚೆನ್ನಾಗಿದೆ, ನೀವು ಅಲ್ಲಿ ಸೇರಿಸ್ಬೋದು ಅಂತ. ಮತ್ತು ಇನ್ನೊಬ್ರು ಈ ಕಡೆ ಒಂದು ಹೇಳಿದ್ದಾರೆ, ಈ ಕಡೆ ಒಂದು ಹೇಳಿದ್ದಾರೆ, ಅಲ್ಲೂ ಚೆನ್ನಾಗಿದೆ, ನಮ್ಮ ಮಕ್ಕಳು ಹೋಗ್ತಿದ್ದಾರೆ, ನಾವು ಹೋಗ್ತೀವಿ ಅಂತ. ಬಟ್ ಎರಡೂ ಕಡೆನೂ ಕೇಳಿ ಯಾವ್ದು ಬೆಟರ್ ಅನಿಸುತ್ತೆ ನಮಗೆ ಅಲ್ಲಿಗೆ ಸೇರ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಇವಾಗ ಹೋಗಿ ಇವಳಿಗೆ ತಿನ್ನಿಸ್ಬಿಟ್ಟು ರೆಡಿಯಾಗಿ ಹೋಗಿ ಕೇಳ್ಕೊಬರೋಣ ಅಂತ ಅಂದ್ಕೊಂಡಿದ್ದೀವಿ. ನನ್ನ ಮಗಳು ಸ್ಕೂಲಿಗೆ ಸೇರಿಸ್ತಾ ಇದ್ದೀವಿ. ಅದಕ್ಕೆ ಇವಳಿಗೆ ಬ್ಯಾಗು, ವಾಟ್ರ್ ಬಾಟ್ಲು ಎಲ್ಲ ಬುಕ್ ಮಾಡಿದ್ದೀನಿ ಗೈಸ್. ಯಾವಾಗ ಬರುತ್ತೆ ಗೊತ್ತಿಲ್ಲ ಅಲ್ವಾ ಮುದ್ದಮ್ಮ? ನಾವು ಸುಮ್ಮನೆ ಅವಳಿಗೆ ಇಷ್ಟ ಆಗೋ ಥರ ಅದೇನೋ ಮಿಕ್ಕಿ ಮೌಸ್ ಎಂಥದ್ದು ಮಿಂಕಿನೋ ಏನೋ ಬುಕ್ ಮಾಡಿಸ್ಕೊಂಡವಳೆ ರಾತ್ರಿ. ನನಗೆ ಇದೇ ಬ್ಯಾಗ್ ಬೇಕು ಅಂತ ಆನ್ಲೈನಲ್ಲಿ ನೋಡಿ ಬುಕ್ ಮಾಡಿಸ್ಕೊಂಡವಳೆ. ನಾವು ಮಾತಾಡಿ ಕಳ್ಸೋ ಹೊತ್ತಿಗೆ ಅದು ಬರುತ್ತೆ. ಹೊಸ ಬ್ಯಾಗು, ಹೊಸ ವಾಟರ್ ಬಾಟ್ಲಿ, ಹೊಸ ಟಿಫನ್ ಕ್ಯಾರಿಯರು. ಆಮೇಲೆ ಎಲ್ಲ ಹೇಳ್ತಾಳೆ ಗೈಸ್, ನಂಗೆ ಹೊಸ ಬಟ್ಟೆ ಬೇಕು, ನಾನು ಸ್ಕೂಲಿಗೆ ಹೋಗ್ತೀನಿ, ಅದು ಬೇಕು ಇದು ಬೇಕು. ಫಸ್ಟಾಗಲೇ ಶಾಪಿಂಗ್ ಶಾಪಿಂಗ್ ಅಂತಾಳೆ. ಮಾತೆತ್ತಿರಲ್ಲಿ ನೋಡಿದ್ದೆಲ್ಲ ಬೇಕು ಮಮ್ಮ, ಇದು ಬೇಕು ಮಮ್ಮ, ಅದು ಬೇಕು ಮಮ್ಮ ಅಂತ ಕತೆ ಹೊಡಿತಾಳೆ ಗೈಸ್ ಇವಳು. ಕಮ್ಮಿ ಇಲ್ಲ ಇವಳು, ಕಮ್ಮಿ ಇಲ್ಲ ನನ್ನ ಮಗಳು, ಎಲ್ಲ ಖರ್ಚು ಮಾಡಿಸ್ತಾಳೆ. ಕಮ್ಮಿ ಕಮ್ಮಿ ಅಲ್ಲ ಮಗಳೇ?
ನಾನು ಆನ್ಲೈನ್ ಎಲ್ಲ ಬುಕ್ ಮಾಡ್ತೀನಿ.
ನೋಡಿ ಆನ್ಲೈನ್ ಎಲ್ಲ ಬುಕ್ ಮಾಡ್ಕೊಂಡವಳಂತೆ. ಎಲ್ಲ ಆ ಆ್ಯಪ್ ಓಪನ್ ಮಾಡ್ತಾಳೆ, ಫ್ಲಿಪ್ಕಾರ್ಟು ಮೀಶೋ ಓಪನ್ ಮಾಡ್ಬಿಟ್ಟಮ್ಮ ನನಗೆ ಇದಿಷ್ಟ ಆಯ್ತು, ಅವಳೇ ಓಪನ್ ಮಾಡ್ಕೊಂಡು ಆಪ್ರೇಟ್ ಮಾಡ್ತಾಳೆ ಗೈಸ್ ಫೋನ್ನ. ಅಮ್ಮ ನಂಗೆ ಇದಿಷ್ಟ ಆಯ್ತು ಬುಕ್ ಮಾಡ್ತೀನಿ. ಅದರೊಳು ಒಬ್ಳಿಗೆ ಬುಕ್ ಮಾಡ್ಕೊಳಲ್ಲ, ಅಮ್ಮ ನಿಂಗೆ ಸೀರೆ ಬುಕ್ ಮಾಡ್ತೀನಿ ನೋಡಿ ಚೆನ್ನಾಗಿದೆಯಾ ಅಂತ ಬರ್ತಾಳೆ ನನ್ನ ಹತ್ರಕ್ಕೆ ಸೀರೆ ಆಪ್ಷನ್ ತಗೊಂಡು. ಇದು ಬೇಡ ಅಂದರೆ ಹೇಳಿ ಬೇರೆದು ಬುಕ್ ಮಾಡ್ತೀನಿ ಅಂತೇಳಿ. ಆಮೇಲೆ ಪಪ್ಪಗೆ ಶರ್ಟ್ ಬುಕ್ ಮಾಡ್ತೀನಿ ಮಮ್ಮ ಅಂತಾಳೆ, ನೋಡಿ ಚೆನ್ನಾಗಿದೆಯಾ ಪಪ್ಪಗೆ ಅಂತೇಳಿ ಗೈಸ್. ಆ ಥರ ಗೈಸ್ ಇವಳು ಕಿತಾಪತಿ. ಅವಳು ಒಬ್ಳಿಗೆ ಮಾಡ್ಕೊಳೋದಲ್ಲ, ನಮಗೂ ಮಾಡ್ತೀನಿ ಅಂದ್ರೆ ಇನ್ನೇ ಬುಕ್ ಮಾಡೋಕೆ ಬಂದ್ಬಿಟ್ಟಿದ್ರೆ ನಮ್ಮನ್ನು ಮುಳುಗಿಸಾಕ್ಬಿಡೋಳು. ಬುಕ್ ಮಾಡ್ತೀನಿ ಬುಕ್ ಮಾಡ್ತೀನಿ ಅಂತ ಏನೇನೋ ಒತ್ಬಿಟ್ಟು ಸುಮ್ಮನೆ ಆಯ್ತಲ್ಲ ಅಷ್ಟೇ. ಆಯ್ ಮಾಡೋ ಮತ್ತು ಆಯ್.
ಅಂದ.
ಏಯ್ ಕ್ಲೀನಾಗಿ ಮಾಡಬೇಕು ಬಂಗಾರ. ಓಕೆ ಗೈಸ್, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಓಕೆನಾ? ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡ್ತಿರೋಕ್ಕೆ ತುಂಬ thanks. ಮತ್ತು ನನ್ನ ಚಾನಲ್ನ ಕೊನೆವರೆಗೂ, ನನ್ನ ವೀಡಿಯೋನ ಯಾರು ಕೊನೆವರೆಗೂ ನೋಡ್ತಿರೋಕೆ ತುಂಬ ಹೃದಯದ ಧನ್ಯವಾದಗಳು. ಓಕೆ, ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಓಕೆನಾ? ಮರಿಬೇಡಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅವ್ರು ಇವ್ರು ಇದ್ರು ಸಬ್ಸ್ಕ್ರೈಬ್ ಮಾಡಿಸಿ. ಆಮೇಲೆ ಇವಾಗ ನಾವು School ಹತ್ರ ಹೋಗ್ತೀವಲ್ಲ, ಅಲ್ಲಿ ನೋಡೋಣ ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾದ್ರೆ ಕೇಳ್ಕೊಂಬರ್ತೀನಿ ಏನು ಹೇಳಿದ್ರು ಎತ್ತ ಕತೆ ಅಂತ ನಿಮ್ಮ ಹತ್ರನೂ ಶೇರ್ ಮಾಡ್ಕೊತೀನಿ ಗೈಸ್. ರೆಡಿ ಆಗೋಣ, ನನ್ನ ಮುದ್ದು ಮಗಳಿಗೆ ತಿನ್ನಿಸಿ ಸಿಗೋಣ. ಓಕೆ, ಹೆಂಗೆ ಆಡುತ್ತೆ ಅಂತನ ಇದು ಮುದ್ದು ಕೊತ್ತಿಮರಿ ಇದು. ಏ ಮುದ್ದು ಕೊತ್ತಂಬರಿ, ಮುದ್ದು ಕೊತ್ತಿಮರಿ, ಮುದ್ದು ಕೊತ್ತಿಮರಿ. ಓಕೆ ಗೈಸ್, ರೆಡಿ ಆಗೋಣ, ಟೈಮ್ ಆಗ್ಬಿಡುತ್ತೆ ಗೈಸ್. ಸ್ಕೂಲಿಗೆ ಹೋಗಿ ನೋಡ್ಕೊಂಡ್ ಬಂದ್ವಿ. ಎದ್ದೇಳು ಮಂಗ್ಳೆ. ಅಲ್ವ ಮಂಗ್ಳೆ, ನಿನ್ School ಇಷ್ಟ ಆಯ್ತಾ ಮುದ್ದಮ್ಮ? ಹಾಂ, ಅಲ್ಲೇನೇನಿತ್ತು ಆಟ ಆಡೋದೆಲ್ಲ?
ಬಂಡೆ,
ಜಾರು ಬಂಡೆ,
ಆಮೇಲೆ ಪಾಪು,
ಆಮೇಲೆ ಪಾಪು ಡಾಲ್, ಆಮೇಲೆ
ಎರಡು ಮಂಡಿ ಆಯ್ತು.
ಎಲಿಫೆಂಟ್, ಆನೆ, ಕುದುರೆ. ಕುದುರೆಯಲ್ಲಿ ಹಿಂಗೆ ಹಿಂಗೆ ಆಟ ಆಡ್ಬಿಟ್ಟು ಬಂದೆಲ್ಲ, ಜಾರು ಬಂಡೆ ಎಲ್ಲ ಆಟ ಆಡ್ದೆಲ್ಲ. ಮತ್ತೆ ನಿಂಗೆ ಮ್ಯಾಮು ಮಿಸ್ಸು ಏನಂತ ಕೇಳಿದ್ರು? ಹೋಗಿದ ತಕ್ಷಣ ನೀನು ಏನಂತ ಮಾತಾಡ್ಸಿದ್ರು ಮಿಸ್ಸು?
ಬೇಬಿ ಡಾಲ್.
ಏನಂದ್ರು?
Baby doll.
Baby doll ಅಂದ್ರ? ನಮ್ಮ School ಗೆ ಬೇಬಿ ಡಾಲ್ ಬಂದೈತಿ ಅಂದ್ರ? ಆಮೇಲೆ ವಾಟ್ಸ್ your name ಅಂತ ಕೇಳಿದ್ರೆ ಏನಂತ ಹೇಳ್ದೆ? ಏನಂತ ಹೇಳ್ದೆ? ಚರಿಷಾ. ಆಮೇಲೆ ನಿಂಗೆ ಏನೇನು ಬರುತ್ತೆ ಅಂತ ಕೇಳಿದ್ರೆ ಏನಂತ ಹೇಳ್ದೆ? ಗೊತ್ತಿಲ್ಲ. ಅಷ್ಟೊತ್ತಿಗೆ ನೀನು ನೋಡೋಗ್ಬಿಟ್ಟ ಆಟ ಆಡೋಕ್ಕೆ? ಗೈಸ್, ಕರ್ಕೊಂಡು ಹೋಗಿದ್ನ. ಹೋಗಿದ ತಕ್ಷಣ "ಹಾಯ್ ಬೇಬಿ ಡಾಲ್" ಅಂದ್ರು. ಇವಳು "ಹಾಯ್ ಮಿಸ್" ಅಂದೆ ಅಲ್ಲ, "ಹಾಯ್ ಮಿಸ್" ಅಂತ ಅಂದ್ಲು. ಆಮೇಲೆ "ವಾಟ್ಸ್ your name" ಅಂತ ಚರಿಷಾ ಅಂತ ಹೇಳಿದ್ಲು ಅಲ್ಲ ಬಂಗಾರ? ಆಮೇಲೆ ಬರ್ಬೇಕಾ ಶೇಕ್ ಹ್ಯಾಂಡ್ ಕೊಟ್ಟು, ಒಂದು ಫ್ಲೈಯಿಂಗ್ ಕಿಸ್ ಕೊಟ್ಟು ಬಂದೆ ಅಲ್ಲ? ಇಷ್ಟ ಆಯ್ತಾ School ನಿಂಗೆ? ಓಕೆ ಗೈಸ್, ಚೆನ್ನಾಗಿದೆ. ಓಕೆ, ಆ ಥರ ಇಲ್ಲ ಅಂತ ಏನಿಲ್ಲ. ಮತ್ತು ಅಲ್ಲಿ ಮಿಸ್ಗಳು ಅಷ್ಟೇ, ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿದರು, ಚೆನ್ನಾಗಿ ರಿಸೀವ್ ಮಾಡಿದರು. ಮತ್ತು ನಾವು ಕೇಳೋ ಕ್ವಶನ್ಗೆಲ್ಲ ಚೆನ್ನಾಗಿ ಆನ್ಸರ್ ಮಾಡಿದರು. ವಿಡಿಯೋ ಕಟ್ ಮಾಡೋಕೆ ಬರ್ತಾಳೆ ಗೈಸ್ ಇವಳಿಗೆ. ವಿಡಿಯೋ ಕಟ್ ಮಾಡೋದಂದ್ರೆ ಇಷ್ಟ. ಏ, ಹೊಡಿತೀನಿ ಮುದ್ದಮ್ಮ. ಚೆನ್ನಾಗಿ ಮಾತಾಡಿದರು. ಓಕೆ, ಇನ್ನೊಂದು ಎರಡು ಕಡೆ ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ ನಾಳೆ. ಫ್ಯಾನ್ ಹಾಕೋ, ಫ್ಯಾನ್ ಹಾಕೋ, ಅದು ಮಾಡ್ತಾರೆ. ನಾಳೆ ಇನ್ನೊಂದು ಕಡೆ ಹೋಗೋಣ ಅಂತ ಅನ್ಕೊಂಡಿದ್ದೆ. ಬಟ್ ಇದು ಇಷ್ಟ ಆಯಿತು. ಫೀಸು ಎಲ್ಲ ಓಕೆ, ಬಟ್ ಸ್ವಲ್ಪ ಜಾಸ್ತಿನೇ ಆಯಿತು. ಏಯ್, ಬಟ್ ಎಲ್ಲಿ ಸೇರ್ಸೋದಂತ ಡಿಸೈಡ್ ಮಾಡಿದೆ. ವಿಡಿಯೋ ತಗೋಬೋದಾ ಅಂತ ಕೇಳಿದೆ ಕ್ಲಿಪ್ಪಿಂಗು. ಇಲ್ಲ ಮೇಡಮ್, ಆ ಥರ ವಿಡಿಯೋ ತಗೊಳಂಗಿಲ್ಲ ಅಂತ ಹೇಳಿದ್ರು. ಇಲ್ಲ ಅಂದಿದ್ರೆ ನಿಮಗೆ ವಿಡಿಯೋ ಕ್ಲಿಪ್ಪಿಂಗ್ ಆಗ್ತಾ ಇದ್ದೆ. ಏನು ಕಿತಾಪತಿ ಮಾಡ್ತಾಳೆ ಅಂತೆಲ್ಲ, ಫುಲ್ ಕಿತಾಪತಿ. ಓಕೆ, ಅಯ್ಯೋ ಅಯ್ಯೋ ಅಯ್ಯೋ. ನೋಡೋಣ, ಇನ್ನೊಂದು ಎರಡು ಕಡೆ ಕೇಳೋಣ ಅಂತ ಅಂದ್ಕೊಂಡಿದ್ವಿ. ಇನ್ನೊಂದು ಎರಡು ಕಡೆ ಕೇಳಿ ವಿಚಾರಿಸಿ. ನಮಗೆ ಇದು ಚೆನ್ನಾಗೇ ಇದೆ. ಇಲ್ಲಿ ಫಸ್ಟ್ ಪ್ರೀ ಕೆಜಿಯಿಂದ 10thವರೆಗೂ ಇದೆ. ಬಟ್ ಓಕೆ, ನನಗೂ ಇಷ್ಟ ಆಯಿತು. ಬಟ್ ಓಕೆ, ಇನ್ನೊಂದು ಎರಡು ಮೂರು ಕಡೆ ನೋಡೋಣ, ಸ್ವಲ್ಪ ಬೆಟರ್ ಆಗಿರುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಓಕೆ, ಅವ್ರು ವೀಡಿಯೋ ಕ್ಲಿಪ್ಪಿಂಗ್ ತಗೊಬಿಟ್ಟು ತಗೊಳಕ್ಕೆ ಬಿಡಲಿಲ್ಲ. ಓಕೆ, ನೀವು ಸೇರ್ಸಾದ್ಮೇಲೆ ಬೇಕಾದ್ರೆ ವೀಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳಿ ಮೇಡಮ್ ಅಂತ ಅಂದರು. ಓಕೆ, ಪರವಾಗಿಲ್ಲ ಬಿಡಿ ಮ್ಯಾಮ್ ಅಂದ್ಬಿಟ್ಟು ಕೇಳ್ಕೊಂಡು ಬಂದಿದ್ದೀವಿ. ನೋಡೋಣ, ನೆಕ್ಸ್ಟು ನಾಳೆ ಬೇರೆ ಕಡೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅಲ್ಲೂ ಹೋಗಿ ಅಲ್ಲೇ ಎಷ್ಟು ಹೇಳ್ತಾರೆ, ಏನೇ ಎತ್ತ ಅಂತ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಗೈಸ್. ಹೋಗಲ್ಲೇ ಆಡ್ತೀನಿ ಅಂತ. ಹಾಂ, ಹೆಂಗೆ ಕೂತವಳೆ? ಹೆಂಗೆ ಕುತ್ಕೊಳೋದು ಜೋಗಲೆ ಆಡೋಕ್ಕೆ? ಹೆಂಗೆ ನಾನು ಕೂತ್ಕೋಬೇಕು ತಾನೆ? ಆದರೆ ನೀನು ಹೆಂಗೆ ಕೂತಿದ್ಯಾ? ನೀವು ಹೆಂಗೆ ಕೂತಿದ್ದೀರಾ ಮೇಡಮ್? ಹೆಂಗೆ? ಹಿಂಗೆ ಕಾಲು ಮುಂದೆ ಹಾಕೊಂಡು ಕುರ್ಸ್ಕೊಂಡು ಕೂತ್ಕೊಳೋದು. ಏನು ಮಾಡ್ತಿದ್ಯಪ್ಪ? Don't touch, don't touch. ನಡೀರಿ ನಡೀರಿ. ಅಲ್ಲ, ನಡಿ ಮುದ್ದು, ಮುಟ್ಬಾರ್ದು, ನಡೀರಿ.
ಇವಾಗ ಚರಿ ಬಂದಿದೀವಿ ಮಗಳೇ.
ಪಾಟು.
ಪಾರ್ಕ್.
ಪಾಟ್.
ಇಷ್ಟ ಆಯ್ತಾ ನಿಂಗೆ? ಆಟ ಆಡ್ತೀಯಾ?
ನಾನು ಓಡಿ ಓಡಿ ಹೋಗೋಣ.
ಓಡಿ ಓಡಿ ಹೋಗೋಣ? ಸ್ಲೋಲಿನೇ ಹೋಗೋಣ, ಓಡಿ ಓಡಿ ಯಾಕೆ ಹೋಗೋದು?
ನಾನು ಓಡಿ ಓಡಿ ಹೋಗ್ತೀನಿ.
ಓಡಿ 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 ಹೋಯ್ತೀಯಾ? ಸ್ಲೋಲಿ ಸ್ಲೋಲಿ. ಪಾರ್ಕಿಗೆ ಕರ್ಕೊಂಬಂದಿದ್ದೀವಿ ಗೈಸ್, ಓಡಿ ಓಡಿ ಹೋಯ್ತಾವಳೆ. ಏನು ನಿಂದು? ಸರಿ, ಅದು ನೀನು ಆಡೋದಲ್ಲ ಬಾ. ರೌಂಡ್ ಹಾಕ್ತಾಳೆ. ಹಂಗ ರೌಂಡ್ ಹಾಕೋದು. ಹಾಂ, ಬನ್ನಿ ಸಾಕು, ಹೋಗೋಣ. ಸರಿ ಬನ್ನಿ ಸಾಕು. ಸ್ಲೋಲಿ ಸ್ಲೋಲಿ. ಯಾವುದು? ಏಯ್ ಮುದ್ದಮ್ಮ, ಇವಾಗ ಎಳೆ ಏನು ಮಾಡ್ತಾ ಇದೆಯಾ? ವರ್ಕೌಟು. ಕರೆಂಟ್ ಹೋಯ್ತು ಬಿಡು. ಕರೆಂಟ್ ಅಮ್ಮಕ್ ಬರ್ದಂಗೆ.
ಏಯ್, ಹೇಳಿಲ್ವ ಕರೆಂಟ್ ಹೊಡೆಯುತ್ತೆ ಅಂತ?
ವರ್ಕೌಟ್ ಮಾಡ್ತಿದ್ಯಾ ನೈಟು? ಹ್ಞೂ.
ಅಯ್ಯೋ.
ರಾತ್ರಿ 11 ಗಂಟೆ ಆಯಿತು ಕಣೆ. ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಏನು ಮಾಡ್ತಿದ್ಯಾ? ಸರಿ ಸಾಕು ನಡಿ. ರಾತ್ರಿ 11 ಗಂಟೆ ವರ್ಕೌಟ್ ಮಾಡಿದ್ ನೀನು.
ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಓಕೆನಾ? ನೆಕ್ಸ್ಟ್ ಟೈಮ್ ಸಿಗೋಣ. ಒಂದು ಲೈಕ್ ಕೊಡೋದು ಮರಿಬೇಡಿ ಗೈಸ್, ಇಷ್ಟ ಆಯಿತು ಅಂದರೆ. ನೋಡಿ, ನನ್ನ ಮಗಳು ರಾತ್ರಿ 11 ಗಂಟೆಲಿ ವರ್ಕೌಟ್ ಮಾಡ್ತಿದ್ದಾಳೆ, ಊಟ ಎಲ್ಲ ಮುಗಿಸ್ಕೊಂಡು. ಓಕೆ, ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಬಾಯ್.